ನಾನು BTA join ಆಗಿದ್ದೆ ನನ್ನ ಒಂದು ಜೀವನದ ಅತ್ಯಂತ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅನ್ಕೋತೀನಿ ನಾನು. ಇದುವರೆಗೂ ನನಗೆ ನಂಬರ್ಸ್ನ ರೀಡ್ ಮಾಡೋದು ನನಗೆ ಗೊತ್ತಿರಲಿಲ್ಲ. 20ರವರೆಗೂ ನನಗೆ ದುಡ್ಡು ಬರ್ತಾ ಇತ್ತು, ಹೋಗ್ತಾ ಇತ್ತು, ಆದರೆ ನಾನು ಎಲ್ಲೂ ಕೂಡ ದುಡ್ಡಿನ ಲೆಕ್ಕನ ನಾನು ಇಡ್ತಾ ಇರಲಿಲ್ಲ. ಅಲ್ಲಿ ಫೈನಾನ್ಸ್ ಮ್ಯಾನೇಜ್ಮೆಂಟು ಯಾವಾಗ ನನಗೆ ಹೇಳ್ಕೊಟ್ರು, ಆಗ ನಾನು ಆ ಲೆಕ್ಕಗಳನ್ನ ಇಡೋದಕ್ಕೆ ಏನ್ ಮಾಡಬೇಕು ಅನ್ನೋದು ಗೊತ್ತಾಗೋಯ್ತು. ಈ BTA ನನಗೆ ಒಂದು ಮರುಹುಟ್ಟನ್ನ ಕೊಟ್ಟಿದೆ, ನಿಜವಾದ ಟ್ರಾನ್ಸ್ಫಾರ್ಮೇಶನ್ ನನಗೆ.
Hi all, excellent evening. This is Kavita Gupta here, Organization Growth Head at Business Tycoon Academy, welcoming you all for our weekly impact session. Business Tycoon Academy ಒಂದು ವಿಷನ್ ಬಂದು coaching to establish and expand wealthy business empire and also to live inspiring, happy, holistic life. Every week ನಮ್ಮ ಅಕಾಡೆಮಿಯ ಡೈಮಂಡ್ ಮೆಂಬರ್ಸ್ ಯಾರಿದ್ದಾರೆ, ಅವರ ಒಂದು ಲರ್ನಿಂಗ್ಸ್ ಏನಿದೆ, ಅವರ ಒಂದು ಬಿಸ್ನೆಸ್ ನಲ್ಲಿ ಏನ್ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದರಿಂದ ಅವರ ಒಂದು ಸಕ್ಸಸ್ ಜರ್ನಿ ಏನಿದೆ, ಗ್ರೋತ್ ಜರ್ನಿ ಏನಿದೆ ಅನ್ನೋದನ್ನ ನಮ್ಮ ಎಂಟೈರ್ ಕಮ್ಯುನಿಟಿಗೆ ಅವರು ಶೇರ್ ಮಾಡ್ಲಿಕ್ಕೆ ಬರ್ತಾರೆ. ಅಫ್ಕೋರ್ಸ್ ನಮ್ಮ ಎಂಟೈರ್ BTA community ಅವರು ಪ್ರತಿಯೊಂದು ಇಂಪ್ಯಾಕ್ಟ್ ಸೆಷನ್ ಇಂದ ಇನ್ಸ್ಪೈರ್ ಆಗ್ತಾ ಇದ್ದಾರೆ, ಎಕ್ಸೈಟ್ಮೆಂಟ್, ಎನರ್ಜಿ ಎಲ್ಲ ಸಿಗ್ತಾ ಇದೆ. ಅಂಡ್ ಜೊತೆಗೆ ಅವರು ಕೂಡ ಡಿಸಿಷನ್ಸ್ ನ ತಗೊಂಡು ಇಂಪ್ಲಿಮೆಂಟ್ ಮಾಡಿ ಅವರ ಬಿಸ್ನೆಸ್ ಅಲ್ಲಿ ಸಕ್ಸಸ್ ನ ಕೂಡ ಕಾಣ್ತಾ ಇದ್ದಾರೆ. So how many of you are excited to attend impact sessions? If you are excited, type in the chat box excited ಅಂತ. Thank you, thank you so much. So ಇವತ್ತು ನಮ್ಮ ಅಕಾಡೆಮಿಯ diamond member, special person, and ಅವ್ರು ಎಷ್ಟು ಒಂದು ಲರ್ನಿಂಗ್ಗೆ ಒಂದು ಪ್ರಿಯಾರಿಟಿ ಕೊಟ್ಟಿದ್ದಾರೆ ಅಂತಂದ್ರೆ, ಅವರು ಬಿಸ್ನೆಸ್ ನಲ್ಲಿ ಅವರ ಇಂಪ್ಲಿಮೆಂಟೇಷನ್ಸ್ ನ ಯಾವ ರೀತಿ ಮಾಡಿದ್ದಾರೆ, ಅದರಿಂದ ಅವರ ಒಂದು ಗ್ರೋತ್ ಯಾವ ರೀತಿ ಆಗ್ತಾ ಇದೆ, ಅದರ ಒಂದು ಸಕ್ಸಸ್ ಜರ್ನಿನ ನಮ್ಮೆಲ್ಲರ ಜೊತೆ ಶೇರ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. So she is none other than Ramadevi ಅಂತ ಹೇಳ್ಬಿಟ್ಟು, ದೇವಗಿರಿ home stay founder from Chikmagalur. Let's all invite and listen her success story from her side. All of you type in the chat box, welcome madam. Okay. Yes, madam, over to you.
Thank you madam. ನಮಸ್ತೆ, ಎಕ್ಸಲೆಂಟ್ ಈವ್ನಿಂಗ್ ಎಲ್ಲರಿಗೂ. ನನ್ನ ಹೆಸರು ರಮಾದೇವಿ ಅಂತ. ನನ್ನ ಪತಿ ದಿವಂಗತ ಮೋಹನ್ ಬೋಬೇಗೌಡರು ಅಂತ. ನಾನು ದೇವಿಗಿರಿ homestay ಫೌಂಡರ್. ಈ ದೇವಿಗಿರಿ homestay ಚಿಕ್ಕಮಗಳೂರಿಂದ 12 ಕಿಲೋಮೀಟರ್ ದೂರದ ಒಂದು ಸುಂದರವಾದ ಹಳ್ಳಿ, ಮುಳ್ಳಯ್ಯನಗಿರಿ ತಪ್ಪಲಲ್ಲಿ ಇರ್ತಕ್ಕಂಥ ಅರ್ಶನಗುಪ್ಪೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಹಳ್ಳಿ. ಆ ಹಳ್ಳಿನಲ್ಲಿ ದೇವಿಗಿರಿ ಎಸ್ಟೇಟ್ ನಮ್ದು. ಎಸ್ಟೇಟ್ನ ಮಧ್ಯದಲ್ಲಿ ನಮ್ ದೇವಿಗಿರಿ homestay ಇದೆ. ಈಗ ದೇವಿಗಿರಿ ಹೋಮ್ ಸ್ಟೇಗೆ 19ರ ಪ್ರಾಯ ತುಂಬಿ ಈಗ 20ರ ಹರಿಯಕ್ಕೆ ಕಾಲಿಟ್ಟಿದೆ. homestay ಹುಟ್ಟಿಗೆ ಕಾರಣ ಆಗಿದ್ದು ಕಾಫಿ ತೋಟ ಪ್ರಾಕೃತಿಕ ವಿಕೋಪಕ್ಕೆ ಒಳಗಾಗಿದ್ದಾಗ ನಾವು ಹೋಮ್ ಸ್ಟೇನ ಪ್ರಾರಂಭ ಮಾಡ್ಬೇಕಾಗಿ ಬಂತು. ಸತ್ಯ ಸರ್ ಯಾವಾಗ್ಲೂ ಹೇಳ್ತಾರೆ, ಬಿ the first ಅಂತ ಹೇಳಿ. ಹಾಗೆ ಈ ನಮ್ಮ ಏರಿಯಾದಲ್ಲಿ ಈ ಹೋಮ್ ಸ್ಟೇನ ಪ್ರಾರಂಭ ಮಾಡಿದವರಲ್ಲಿ ನಾವೇ ಮೊದಲಿಗರು. ನಮ್ಗೆ 2020ರವರೆಗೂ ನಮ್ಮ homestay 2005ರಿಂದ ಒಂದು ಬ್ಯೂಟಿಫುಲ್ ಜರ್ನಿ. ನಾವು ಏಳು ಬೀಳುಗಳು, ಟ್ರಯಲ್ ಅಂಡ್ ಎರರ್ ಇವೆಲ್ಲದರ ನಡುವೆ ತುಂಬಾ ಚೆನ್ನಾಗಿ ನಮ್ದು homestay ನಡ್ಕೊಂಡ್ ಬರ್ತಾ ಇತ್ತು. 2020ರ ಒಂದು ಏನು ಕರೋನಾ ನಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. 2 ವರ್ಷಗಳ ಕಾಲ ನಾವು ಹೋಮ್ ಸ್ಟೇನ ಮುಚ್ಚಬೇಕಾಗಿ ಬಂತು. ತುಂಬಾ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಂತ ಎಲ್ಲ ಸ್ಟಾಫ್ಗಳನ್ನ ನಾವು ಮನೆ ಕಳಿಸ್ಬೇಕಾಗಂತ ಬಂತು, ಟ್ರೈನಡ್ ಸ್ಟಾಫು. ಆಮೇಲೆ 2022ರಲ್ಲಿ ನಮ್ಮ ಮನೆಯವರು ತೀರ್ಕೊಂಡ್ರು. ಹೀಗೆ ಬದುಕಿನ ಆಧಾರ ಸ್ತಂಭ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡಂತ ನಮ್ಮ ಮನೆಯವ್ರು ತೀರಿದ್ದು ಒಂದು ದೊಡ್ಡ ಆಘಾತ, ಪೆಟ್ಟಿನ ಮೇಲೆ ಪೆಟ್ಟು. ಹೀಗೆ ಎಲ್ಲದನ್ನೂ ನನ್ನ ಜೀವನದ ಮೇಲೆ ಬಿದ್ದಾಗ ದಿಕ್ಕೇ ತೋಚದೇ ಇದ್ದಂತ ಒಂದು ಸ್ಥಿತಿನಲ್ಲಿ ನಾನು ನಿಂತ್ಕೋಬೇಕಾಗಿತ್ತು. ಎಲ್ಲ ದೊಡ್ಡ ಜವಾಬ್ದಾರಿಗಳನ್ನ ಅವ್ರು ನೋಡ್ಕೋತಾ ಇದ್ರು, homestay ಪಾರ್ಟ್ ನಾನು ನೋಡ್ಕೋತಾ ಇದ್ದೆ. ಒಂದೇ ಸತಿ ಇದೆಲ್ಲದನ್ನು ನಾನು ನೋಡ್ಕೋಬೇಕು ಅಂತ ಅಂದಾಗ ಆ ಕುಸಿದಂತ ಪರಿಸ್ಥಿತಿನಲ್ಲಿ ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಒಂದಿನ ನನಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕ್ಲಾಸ್ಗಳನ್ನ ವಿಡಿಯೋದಲ್ಲಿ ನಾನು ನೋಡ್ತಾ ಇದ್ದೆ ಮೊಬೈಲ್ನಲ್ಲಿ. ನನಗೆ ಸ್ವಲ್ಪ ಓದೋ ಹುಚ್ಚು ಇತ್ತು. ಆ ಮೊಬೈಲಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ಸತ್ಯ ಸರ್ದ ಆ್ಯಡ್ ನೋಡಿದೆ ನಾನು. ಆ್ಯಡ್ ನೋಡಿದಾಗ ಇದು ನಮಗೆ ತುಂಬಾ ಆಪ್ಟ್ ಅಂತ ಅನ್ನಿಸ್ತು. ಅದರಲ್ಲಿ ವೆಬಿನಾರ್ ಜಾಯ್ನ್ ಆಗ್ಬೇಕು ಅಂತ ಇತ್ತು. ವೆಬಿನಾರನ್ನ ನೋಡಿದೆ. ವೆಬಿನಾರ್ಗೆ ನಾನು ಜಾಯ್ನ್ ಆಗೋದಕ್ಕೆ ಏನ್ ಮಾಡಿದ್ರು ಗೊತ್ತಾಗ್ತಾ ಇರ್ಲಿಲ್ಲ. ವೆಬಿನಾರ್ಗೆ ಜಾಯ್ನ್ ಆಗೋದಕ್ಕೆ ನಾನು ಒಂದು ತಿಂಗಳು ತುಂಬಾ ಕಷ್ಟಪಟ್ಬಿಟ್ಟಿದ್ದೀನಿ. ಕಷ್ಟಪಟ್ಟು ವೆಬಿನಾರ್ ಜಾಯ್ನ್ ಆದೆ. ವೆಬಿನಾರ್ ಜಾಯ್ನ್ ಆಗಿದ್ದ ಅವತ್ತೇನೆ ನಾನು 21 ದಿನದ್ದು ಚಾಲೆಂಜ್, 21 ಡೇಸ್ ಚಾಲೆಂಜ್ಗೆ ಜಾಯ್ನ್ ಆದೆ. ಅಲ್ಲಿ ಸತ್ಯ ಸರ್ ಕ್ಲಾಸ್ಗಳನ್ನು ನಾನು BTA join ಆಗಿದ್ದೆ ನನ್ನ ಒಂದು ಜೀವನದ ಅತ್ಯಂತ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅನ್ಕೋತೀನಿ ನಾನು. ಸತ್ಯ ಸರ್ ನನಗೆ ಕ್ಲಾಸಲ್ಲಿ ಏನು ಪಾಠ ಮಾಡ್ತಾ ಇದ್ರು, ಹೇಳ್ತಾ ಇದ್ರು, ಡೇ ಎಂಡಲ್ಲಿ ಅದನ್ನ ಬರೀರಿ ಅಂದಾಗ ಹೇಳುವಾಗ ಅರ್ಥ ಆಗ್ತಿತ್ತು. ನನಗೆ ಬರಿಬೇಕಾದ್ರೆ ನನ್ನ ತಲೆಗೆ ಏನೂ ಹೋಗ್ತಿರ್ಲಿಲ್ಲ, ಏನ್ ಬರಿಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಆ ರೆಕಾರ್ಡೆಡ್ ಕ್ಲಾಸ್ಗಳು ಇರ್ತಿತ್ತೇನೋ ಅದು ನನ್ಗೂ ಆ ಗಳಿಗೆ ನನ್ಗೆ ಗೊತ್ತಾಗ್ತಿರ್ಲಿಲ್ಲ. ಆ 21 ದಿನಗಳ ಜರ್ನಿ ನನಗೆ ಏನು ಅಂತ ಅರ್ಥ ಮಾಡ್ಕೊಂಡು ನನಗೆ ನೋಡೋದಕ್ಕೇನೆ ಸಾಕಾಗ್ತಾ ಇರ್ಲಿಲ್ಲ. ಆಮೇಲೆ ಒಂದಿನ 21 ದಿನ ಮುಗಿಯೋದ್ರ ಮುಂಚೆನೆ ಡೈಮಂಡ್ ಕ್ಲಾಸ್ನ ಅನೌನ್ಸ್ ಮಾಡಿದ್ರು. ಅದು ಮುಗಿಯೋದಕ್ಕಿಂತ ಮುಂಚೆ ಡೈಮಂಡ್ ಕ್ಲಾಸ್ ಅನೌನ್ಸ್ ಮಾಡಿದಾಗ ನಾನು ಇಮಿಡಿಯೇಟ್ ಆಗಿ ನಾನು ಡೈಮಂಡ್ ಕ್ಲಾಸ್ಗೆ ಜಾಯ್ನ್ ಆದೆ. ಯಾಕೆಂದ್ರೆ ನನಗೆ ಆ 21 ದಿನಗಳಲ್ಲಿ ನನಗೆ ಕಲ್ತಿದ್ದು ನನಗೆ ಸಾಕಾಗಿದೆ ಅಂತ ನನಗೆ ಅನ್ನಿಸ್ತಾನೆ ಇರ್ಲಿಲ್ಲ.
ಆ ಡೈಮಂಡ್ ಕ್ಲಾಸ್ನಲ್ಲಿ ಈ ವೆಡ್ನೆಸ್ಡೇ ನಮಗೆ ಟೈಕೂನ್ ಮೈಂಡ್ ಕ್ಲಾಸ್ಗಳನ್ನ ನಡೆಸ್ತಾರೆ. ಆ ಟೈಕೂನ್ ಮೈಂಡ್ ಕ್ಲಾಸಲ್ಲಿ ನಾನು ಸತ್ಯ ಸರ್ ಜೊತೆ 1 to 1 ಮಾತಾಡ್ಕೊಂಡು ನನ್ನ ಸಮಸ್ಯೆಗಳನ್ನೆಲ್ಲ ನಾನು ಹೇಳ್ಕೊಂಡಾಗ ಸತ್ಯ ಸರು ನನಗೆ ಹೇಳಿದ್ರು, ಎಲ್ಲ ಸಮಸ್ಯೆಗಳಿಗೆ ನೀವು ಮೊದಲು ಮ್ಯಾನೇಜರ್ನ ಹೈರ್ ಮಾಡ್ಕೊಳ್ಳಿ ಅಂತ. ಅವ್ರು ಹೇಳಿದ ಒಂದು ವಾರದೊಳಗೆ ನಾನು ಮ್ಯಾನೇಜರ್ನ ಹೈರ್ ಮಾಡ್ಕೊಂಡೆ. ಮ್ಯಾನೇಜರ್ನ ಹೈರ್ ಮಾಡ್ಕೊಂಡೆ, ಆದ್ರೆ ಅವರಿಗೆ ನಾನು ಕೆಲಸ ಅಸೈನ್ ಮಾಡೋದಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಆ ಪ್ರಾಬ್ಲಮ್ನ ಸರ್ ಹತ್ರ ನಾನು ಶೇರ್ ಮಾಡ್ಕೊಂಡೆ. ನೆಕ್ಸ್ಟು ಥರ್ಸ್ಡೇ ಟೆಕ್ನಿಕಲ್ ಕ್ಲಾಸ್ನ ಅನು ಮೇಡಮ್ ತಗೊಂಡ್ರು. ಆ ಅನು ಮೇಡಮ್ ತಗೊಂಡಾಗ ಆ ಅನು ಮೇಡಮ್ ಕ್ಲಾಸ್ನಲ್ಲಿ ಇದನ್ನ ಹೇಳ್ತಾ ಚಾಟ್ GPTನ ಪರಿಚಯ ಮಾಡಿಕೊಟ್ರು. ಆ ಚಾಟ್ GPT ಅನ್ನೋದು ನನಗೆ ಬಹಳ ದೊಡ್ಡ ಒಂದು ಶಕ್ತಿನ ತುಂಬಿತು. ಅದೊಂದು ಯೂನಿವರ್ಸಿಟಿನೇ ತೋರಿಸ್ಬಿಡ್ತು ನನಗೆ. ಆ ಚಾಟ್ GPT ನೋಡ್ಕೊಂಡಾದ್ಮೇಲೆ ಸತ್ಯ ಸರ್ಗೆ ಪ್ರಶ್ನೆಗಳನ್ನ ನಾನು ಕೇಳಿ, ಎಲ್ಲಿ ನಾನು ಪ್ರಶ್ನೆ ಕೇಳಿದ್ರೆ ನನ್ನನ್ನ ಎಲ್ಲರಿಗಿಂತ ಕಡಿಮೆ ಅಂತ ಅನ್ಕೋತಾರೆ ಅನ್ನೋ ಭಾವನೆ ಕೂಡ ನನ್ನಲ್ಲಿತ್ತು. ಚಾಟ್ GPT ಬಂದಾದ್ಮೇಲೆ ನನಗೆ ಗೊತ್ತಿರೋ ಇದರಲ್ಲಿ ನಾನು ಪ್ರಶ್ನೆಗಳನ್ನ ಕೇಳಿ ಉತ್ತರ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಮ್ಯಾನೇಜರ್ನ ಹೈರ್ ಮಾಡ್ಕೊಂಡು ಅವ್ರಿಗೆ ಎಲ್ಲ ಚೆಕ್ ಲಿಸ್ಟ್ಗಳನ್ನ ಕೊಡೋದಕ್ಕೆ ನನಗೆ ಅಲ್ಲಿಂದ ಅರ್ಥ ಆಗ್ತಾ ಹೋಯ್ತು. ಆಮೇಲೆ ಮ್ಯಾನೇಜರ್ ಅಂತ ಮಾಡ್ಕೊಂಡಾದ್ಮೇಲೆ ಓವರ್ ಆಲ್ ಮ್ಯಾನೇಜ್ಮೆಂಟ್ ನೋಡ್ಕೊಳಕ್ ಒಬ್ರಾದ್ರೆ, thank you thank you. ಆ ಚೆಕ್ ಲಿಸ್ಟು ನನಗೆ ಎಲ್ಲ ಕೆಲಸಗಳಿಗೂ ನಾನು ಚೆಕ್ ಲಿಸ್ಟನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಸತ್ಯ ಸರ್ ಟೈಕೂನ್ ಮೈಂಡ್ ಕ್ಲಾಸಲ್ಲಿ ನಮಗೆ ಎಂಪ್ಲಾಯ್ ಮ್ಯಾನೇಜ್ಮೆಂಟನ್ನ ಹೇಳಬೇಕಾದ್ರೆ, ಎಂಪ್ಲಾಯ್ ಮ್ಯಾನೇಜ್ಮೆಂಟಲ್ಲಿ ನನಗೆ ಡಿಪಾರ್ಟ್ಮೆಂಟ್ ವೈಸು ಸ್ಟಾಫ್ನ ಡಿವೈಡ್ ಮಾಡೋದಕ್ಕೆ ಗೊತ್ತಾಗೋಯ್ತು ನನಗೆ. ಅಲ್ಲಿ ಮ್ಯಾನೇಜ್ಮೆಂಟಲ್ಲಿ ಓವರ್ ಆಲ್ ಮ್ಯಾನೇಜ್ಮೆಂಟ್ ಒಬ್ರಿಗೆ ಕೊಟ್ಟರೆ, ಇನ್ನು ವಾಟರು, ಪ್ಲಂಬಿಂಗು, ಕರೆಂಟು ಒಬ್ರಿಗೆ, ಮತ್ತು ಕಿಚನ್ನು ಒಬ್ರಿಗೆ, ಮತ್ತು ಗಾರ್ಡನ್ ಒಬ್ರಿಗೆ, ಕ್ಲೀನಿಂಗ್ ಒಬ್ರಿಗೆ, ಕುಕ್ಕಿಂಗ್ ಒಬ್ರಿಗೆ, ಹೀಗೆ ಡಿಪಾರ್ಟ್ಮೆಂಟ್ ವೈಸು ಅವ್ರವ್ರ ಕೆಲಸದ ಚೆಕ್ ಲಿಸ್ಟ್ ಮಾಡೋದಕ್ಕೆ ನನಗೆ ತುಂಬ ಸಹಾಯ ಆಗೋಯ್ತು. ನಾನು ಎಜುಕೇಟ್ ಆದೆ. ನನಗೊಂದು ಕನ್ಫರ್ಮ್ ಆಗಿ ನಾನು ಇನ್ನು ಮುಂದೆ ಯಾರಿಲ್ಲದೆ ಇದ್ರೂ ನಾನು ಇದನ್ನ ಎಲ್ಲರ ಹೆಲ್ಪಿಂದ ನಾನು ನಡೆಸ್ಬೋದು ಅನ್ನೋಂಥದ್ದೊಂದು ನನಗೆ ಧೈರ್ಯ ಬಂತು. ಅಲ್ಲಿಂದ ನೆಕ್ಸ್ಟು ನನಗೆ ಸ್ಟಾಕ್ ಮ್ಯಾನೇಜ್ಮೆಂಟು, ಇದಂತೂ ತುಂಬ ದೊಡ್ಡ ಸಹಾಯ ಆಯಿತು ನನಗೆ. ಇದುವರೆಗೂ ನನಗೆ ನಂಬರ್ಸ್ನ ರೀಡ್ ಮಾಡೋದು ನನಗೆ ಗೊತ್ತಿರಲಿಲ್ಲ. 20ರವರೆಗೂ ನನಗೆ ದುಡ್ಡು ಬರ್ತಾ ಇತ್ತು, ಹೋಗ್ತಾ ಇತ್ತು, ಆದರೆ ನಾನು ಎಲ್ಲೂ ಕೂಡ ದುಡ್ಡಿನ ಲೆಕ್ಕನ ನಾನು ಇಡ್ತಾ ಇರಲಿಲ್ಲ.
ಅಲ್ಲಿ ಫೈನಾನ್ಸ್ ಮ್ಯಾನೇಜ್ಮೆಂಟು ಯಾವಾಗ ನನಗೆ ಹೇಳ್ಕೊಟ್ರು, ಆಗ ನಾನು ಆ ಲೆಕ್ಕಗಳನ್ನ ಇಡೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಯ್ತು. ಯಾವುದೂ ಲೆಕ್ಕಗಳನ್ನ ಇಡ್ತಾ ಇರ್ಲಿಲ್ಲ. ಸ್ಟಾಕಿಂದ ಲೆಕ್ಕ ಇರ್ಲಿಲ್ಲ ನನ್ನ ಹತ್ರ, ಬರೋ ದುಡ್ಡಿನ ಲೆಕ್ಕ ಇರ್ಲಿಲ್ಲ, ಮತ್ತೆ ಕೊಟ್ಟಿದ್ದು ಮತ್ತೆ ಖರ್ಚು ಮಾಡಿದ್ದು ಯಾವ್ದನ್ನೂ ಲೆಕ್ಕ ಇಡ್ತಿರ್ಲಿಲ್ಲ. ಒಂದೊಂದೇ ಒಂದೊಂದೇ ಹಂತ ಹಂತವಾಗಿ ನಾನು ಇದನ್ನ ಮಾಡ್ಕೊಳ್ತಾ ಹೋದೆ. ಇದು ನನಗೆ ತುಂಬ ಸುಲಭದ ಜರ್ನಿ ಆಗಿರ್ಲಿಲ್ಲ. ನನಗೆ ಕ್ಲಾಸು ಅರ್ಥ ಆಗ್ತಿರ್ಲಿಲ್ಲ. ಅನು ಮೇಡಮ್ ಕ್ಲಾಸು ತುಂಬಾ ಕಷ್ಟ ಆಗ್ತಿತ್ತು. ಆದ್ರೂ ನಾನು ಬಿಡ್ತಾ ಇರ್ಲಿಲ್ಲ. ಯಾವಾಗ ಡೈಮಂಡ್ ಕ್ಲಾಸಿಗೆ ನಾನು ಜಾಯಿನ್ ಆದೆ, ಆ ಡೈಮಂಡ್ ಕ್ಲಾಸಲ್ಲಿ ನನಗೆ ಮತ್ತೆ ರಿಪೀಟೆಡ್ ಆಗಿ ಕೋರ್ಸ್ನ ಅಟೆಂಡ್ ಮಾಡ್ಬೋದು ಅಂತ ಹೇಳಿದ್ದು ನಂಗೊಂದು ವರದಾನ ಆಗೋಯ್ತು. ನಾನು ಆ ಕ್ಲಾಸ್ನ ಅಟೆಂಡ್ ಮಾಡ್ತಾ ಮಾಡ್ತಾ ಬಿಡ್ತಾ ಇರ್ಲಿಲ್ಲ ನಾನು. ಆ ಕ್ಲಾಸ್ಗಳನ್ನ ನೀವು ಎಲ್ಲ ಕೇಳಿದ್ರೆ ನಗ್ತೀರೇನೋ, ರೆಕಾರ್ಡರ್ನ ಯಾವಾಗ್ಲೂ ಹಾಕೊಂಡು ಹಿಂದೆ ಮುಂದೆ ನಾನು ಕೇಳ್ತಾನೆ ಇರ್ತಾ ಇದ್ದೆ. ನಮ್ಮ ಸ್ಟಾಫಿಗೆಲ್ಲ ಬಹುಶಃ ಹೇಗೆ ಅನ್ನಿಸ್ತಿತ್ತ ಗೊತ್ತಿಲ್ಲ, ನಾನು ಮಾತ್ರ ರಿಪೀಟೆಡ್ಲಿ ಆ ಕ್ಲಾಸ್ಗಳನ್ನ ಕೇಳ್ತಾ ಇದ್ದೆ, ಅರ್ಥ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಗೂಗಲ್ ಫಾರ್ಮ್ ಫಿಲಪ್ ಮಾಡಕ್ ಬಹಳ ಕಳ್ಳಾಟ ಮಾಡ್ತಾ ಇದ್ದೆ. ನಿಧಾನಕ್ಕೆ ಅದನ್ನ ಕೂಡ ಫಿಲಪ್ ಮಾಡೋದನ್ನ ನಾನು ಅರ್ಥ ಮಾಡ್ಕೊಂಡೆ. ಆಮೇಲೆ ಈ ಸೇಲ್ಸ್ ಹ್ಯಾಕಥಾನ್ ಅದರಲ್ಲಿ ಸರ್ ಒಂದು ಹೇಳಿದ್ರು, ನಿಮ್ಮಲ್ಲಿರೋ ಅಂತ ಪಾಸಿಟಿವ್ ಇದನ್ನೆಲ್ಲ ಲಿಸ್ಟ್ ಮಾಡಿ ಅಂತ ಹೇಳಿದ್ರು. ಅವರು ಒಂದು 50ನ್ನ ಲಿಸ್ಟ್ ಮಾಡಕ್ ಹೇಳಿದ್ರು. ನಾನೊಂದು 10 ಮಾಡ್ತೀನೋ ಇಲ್ವೋ ಅನ್ಕೊಂಡು ನಾನು ಅದರಲ್ಲಿ 100 ನಮ್ಮ ಪಾಸಿಟಿವ್ ಇದನ್ನ ನಾನು ವಸ್ತುಗಳು ನಮ್ಮಲ್ಲಿರೋ ಅಂಥದ್ದನ್ನ ನಾನು ಲಿಸ್ಟ್ ಮಾಡಿದೆ. ಅದೇ ನನಗೆ ಆಶ್ಚರ್ಯ ಆಗೋಯ್ತು. ಫನಲ್ ಬಿಸ್ನೆಸ್ ಅಲ್ಲಿ ಅವರು ಹಲವಾರು ವಿಷಯಗಳನ್ನ ಹೇಳ್ತಾ ಇದ್ರು, ನನ್ಗೆ ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ಅವರು ನನ್ಗೆ ಕೆಲವು ಲಾಸ್ಟ್ ಆಮೇಲೆ ಮತ್ತೆ ಮತ್ತೆ ಕೇಳ್ಬೇಕಾದ್ರೆ ಅದು ಅರ್ಥ ಮಾಡ್ಕೊಂಡೆ. ಆ ಫನಲ್ ಬಿಸ್ನೆಸ್ ಅರ್ಥ ಮಾಡ್ಕೊಂಡ ಆದ್ಮೇಲೆ ನಾನು ನಮ್ಮಲ್ಲಿರೋದ್ರಲ್ಲೇ ಸೋರ್ಸಲ್ಲೇ ನಾನು ಏನ್ ಮಾಡ್ಬೋದು, ಹೇಗೆ ಹೈ ಲೆವೆಲ್ ಇನ್ಕಮ್ ಅನ್ನ ಜನರೇಟ್ ಮಾಡ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಂಡಾದ್ಮೇಲೆ ಇಮಿಡಿಯೇಟ್ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ವಿ. ಆಮೇಲೆ ಒಂದು ಟ್ರೀ ಹೌಸ್ನ ಕನ್ಸ್ಟ್ರಕ್ಷನ್ನ ಒಂದು 2 months ಒಳಗಡೆನೆ ಅದನ್ನ ಮುಗಿಸ್ಕೊಂಡ್ವಿ. ಅದು ಮುಗಿಸ್ಕೊಂಡಿದ್ರಿಂದ ನಮ್ ಬಿಸ್ನೆಸ್ ಇಂಪ್ರೂವ್ ಆಯ್ತು. ಆಮೇಲೆ ಅವ್ರು ನಮ್ಮನ್ನ ವ್ಯಾಲ್ಯೂ ಅಡಿಷನ್, ಗೆಸ್ಟ್ ಕೊಡೋ ದುಡ್ಡಿಗೆ ನಾವು ಹೇಗೆ ವ್ಯಾಲ್ಯೂನ ಅಡಿಷನ್ ಮಾಡಿ ಅದನ್ನ ವ್ಯಾಲ್ಯೂ ಆ್ಯಡ್ ಮಾಡಬೇಕು, ಅವ್ರನ್ನ ಇನ್ನೂ ಹೆಚ್ಚು ನಾವು ಹೇಗೆ ಮಾಡಬೇಕು, ಕಸ್ಟಮರ್ ಪೈನನ್ನ ಅರ್ಥ ಮಾಡ್ಕೊಳ್ಬೇಕು, ಅದನ್ನೇ ನಾವು ಲಿಸ್ಟ್ ಮಾಡ್ಕೊಂಡು ಅದ್ರ ಬಗ್ಗೆ ನಾವು ವರ್ಕ್ ಮಾಡ್ಬೇಕು ಅನ್ನೋದೆಲ್ಲ ಕಲಿಸ್ತಾ ಹೋದ್ರು. ಅದನ್ನೆಲ್ಲ ಅರ್ಥ ಮಾಡ್ಕೊಂಡಂಗೆ ನಾನು ನನ್ನ ವ್ಯವಹಾರದಲ್ಲಿ ಈ ವ್ಯಾಲ್ಯೂ ಅಡಿಷನ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಹೋದೆ. ಅವರು ಯಾವಾಗ್ಲೂ ಉದಾಹರಣೆ ಕೊಡೋರು, ಒಂದು ಬಿದಿರು ಹೇಗೆ ಇದಾಗತ್ತೆ ಅಂತ. ಫಸ್ಟ್ ಬಿದಿರು ಸ್ಪ್ರೌಟ್ ಆಗಲ್ಲ, ಬೇರನ್ನ ಬಿಡ್ತಾ ಹೋಗುತ್ತೆ, ಅಗಲವಾಗಿ ಭದ್ರ ಮಾಡ್ಕೊಂಡು ಆಮೇಲೆ ಅದು ಸ್ಪ್ರೌಟ್ ಆಗಿ ಬೆಳೆಯುತ್ತೆ ತುಂಬಾ ಜೋರಾಗಿ ಅಂತ. ಹಾಗೆ ನಾನು ಇದೆಲ್ಲದನ್ನ ಬೇರನ್ನ ಭದ್ರ ಮಾಡ್ಕೊಳ್ತಾ ಇದ್ದೀನಿ. ಬಿಸ್ನೆಸ್ನ ಹಾಗೇನೆ ನಮ್ಮಲ್ಲಿರೋ. ಆಮೇಲೆ ಬಿಸ್ನೆಸ್ ನಂದು ಟರ್ನ್ ಓವರ್ ಕೂಡ ಇಂಪ್ರೂವ್ ಆಯ್ತು. ಇನ್ನೂ ಒಂದು ವ್ಯಾಲ್ಯೂ ಅಡಿಷನ್ ಮಾಡಿ ನಾವು ಫ್ಯಾಮಿಲಿ ಸೂಟ್ಗಳನ್ನ, ವುಡನ್ ಕಾಟೇಜು, ಟ್ರೀ ಹೌಸು, ಹೀಗೆ ನಮ್ಮ ಎಲ್ಲ ಇದ್ರಲ್ಲೂ ಕೂಡ ಯಾವಾಗ ವ್ಯಾಲ್ಯೂ ಅಡಿಷನ್ ಮಾಡಿದ್ವಿ, 2 ದಿನಕ್ಕೆ ಬಂದಂತ ಗೆಸ್ಟು 4 ದಿನ 5 ದಿನ ಉಳಿಯೋದಕ್ಕೆ ಶುರು ಮಾಡಿದ್ರು. ನನಗೆ ಅವರು ಇರ್ತಾರೋ ಇಲ್ವೋ ಅನ್ನೋ ಭಯ ಇರ್ತಾ ಇತ್ತು. ಆದ್ರೆ ಅವ್ರು ಅದನ್ನ ಕಂಟಿನ್ಯೂ ಮಾಡಿದಾಗ ನಿಜವಾಗ್ಲೂ ನನ್ಗೆ ತುಂಬಾ ಸಂತೋಷ ಆಗ್ತಾ ಇತ್ತು. The business turn over ಕೂಡ ನಂದು ಚೆನ್ನಾಗಾಯ್ತು. ಒಂದ್ ತಿಂಗಳು 5 ಲಕ್ಷನೂ ಕೂಡ ಕ್ರಾಸ್ ಮಾಡಿದ್ದೀನಿ. ಆಮೇಲೆ ಒಂದ್ ಮಾತು ಹೇಳ್ತಾರೆ, ವಸ್ತು ಎಲ್ಲದೂ ಇತ್ತು ನಮ್ಮಲ್ಲಿ, ಆದ್ರೆ thank you sir, ಆದ್ರೆ ಯಾವುದು ಇಲ್ಲ ಅನ್ನೋ ರೀತಿನಲ್ಲಿ ನಾವಿದ್ದಿದ್ದು, ಆ ಎಲ್ಲದೂ ಇತ್ತಲ್ಲ ಅದು ಇದೆ ಅನ್ನೋದನ್ನ ಅರ್ಥ ಮಾಡಿಸಿದ್ದು ನನಗೆ BTA. ಎಲ್ಲದೂ ಇದ್ದು ಏನು ಇಲ್ದಂಗೆ ಆಗೋದು ಯಾವಾಗ ಅಂದ್ರೆ ನಮ್ಮನ್ನ ನಾವು ಎಜುಕೇಟ್ ಮಾಡ್ಕೊಳ್ದಲ್ಲೇ ಇದ್ದಾಗ. ಆ ಎಜುಕೇಟ್ ಮಾಡಿದ್ದು ನನಗೆ BTA ಸತ್ಯ ಸರ್ ಅವರ ಟೀಮು. ನಿಮ್ಮಲ್ಲಿರೋ ಕೆಲವು ಬಿಸ್ನೆಸ್ ಅನ್ನ ನಾವು ಹೇಗೆ ಇಂಪ್ರೂವ್ ಮಾಡ್ಕೊಬೇಕು, ಅಡಿಷನಲ್ ಇದನ್ನ ಹೇಗೆ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋದಕ್ಕೆ ಅವ್ರು ಹೇಳ್ತಾ ಹೋದಾಗ ನಿಮ್ಮಲ್ಲಿರೋ ಯಾವ್ದ್ಯಾವ್ದು ಇದೆ ಅದನ್ನೆಲ್ಲ ಲಿಸ್ಟ್ ಮಾಡ್ತಾ ಹೋಗಿ ಅಂದ್ರು. ನಾನು ಹಂಗೆ ಲಿಸ್ಟ್ ಮಾಡ್ತಾ ಹೋದಾಗ ನನಗೆ ಗೊತ್ತೇ ಇರ್ಲಿಲ್ಲ ನನ್ನ ಹತ್ರ ಇಷ್ಟು ಇದನ್ನ ಆದಾಯದ ಮೂಲ ತರ್ತಕ್ಕಂಥ ಬೇರೆ ಸೋರ್ಸಸ್ ಇದೆ ಅನ್ನೋ ಅಂಥದ್ದು. ಅದು ನನ್ಗೆ ಒಂದು ಜಾದುನೇ ನಿರ್ಮಾಣ ಮಾಡ್ತು. ಈಗ ನಾವು ಅದ್ರ ಬಗ್ಗೆ ಅಪ್ಗ್ರೇಡೇಶನ್ ನಡೀತಾ ಇದೆ. ನಾನು ಅದನ್ನ ಪೂರ್ತಿ ಬೆಳೆದಾದ್ಮೇಲೆ ಇನ್ನೊಂದ್ ದಿನ ನಾನು ನಿಮ್ಗೆ ಅದನ್ನ ಎಲ್ಲರ ಮುಂದೆ ತಂದು ಸತ್ಯ ಸರ್ ಮುಂದೆ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆಮೇಲೆ ಒಂದ್ ಮಾತಿದೆ, ಉದ್ಯೋಗಾಣಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈ ನಾಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಂಶತಿ ಮುಖೇ ಮೃಗಾಹ ಅಂತ. ಅಂದ್ರೆ ಎಷ್ಟೇ ಶಕ್ತಿ ಇದ್ರೂನು, ಎಷ್ಟೇ ಆಸ್ತಿ ಪಾಸ್ತಿ ಇದ್ರೂನು ಕೂಡ ಏನು ಮಾಡಕ್ಕಾಗಲ್ಲ ನಾವು ಎಜುಕೇಟ್ ಆಗ್ದಲೆ, ಧೈರ್ಯ ಮಾಡ್ದಲೆ. ನನಗೆ ಧೈರ್ಯ ತುಂಬಿದ್ದು, ಆತ್ಮವಿಶ್ವಾಸ ತುಂಬಿದ್ದು ನಂಗೆ ಎಲ್ಲದನ್ನು BTA. ನಾನು ತುಂಬಾ ಇಂಟ್ರಾವರ್ಟ್ ಆಗಿದ್ದೆ, ಕಸ್ಟಮರ್ನ ಅಟೆಂಡ್ ಮಾಡ್ತಾ ಇರ್ಲಿಲ್ಲ. ಬಂದ್ರೆ ದುಡ್ಡಿನ ವಿಷಯ ಬಂದ್ರೆ ನಾನು ಮಾತಾಡಕ್ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಮ್ಮ ಮಲೆನಾಡಲ್ಲಿ ನಮ್ದು ಸಂಸ್ಕೃತಿನೇ ಟ್ರೀಟ್ ಮಾಡೋದು. ಈ ಟ್ರೀಟ್ ಮಾಡೆಲ್ಲ ಆದ್ಮೇಲೆ ಆತಿಥ್ಯ ಆದರಾತಿಥ್ಯ ಮಾಡಿ ಬಂದ ನೆಂಟರನ್ನ ಪ್ರೀತಿಯಿಂದ ಊಟ ಹಾಕಿದ್ಮೇಲೆ ಅವ್ರ ಹತ್ರ ಹಣ ಕೇಳೋದು ತುಂಬಾ ಕಷ್ಟ. ಸತ್ಯ ಸರ್ ಹೇಳೋರು, ನಾಚಿಕೆ ಗೀಚಿಕೆ ಎಲ್ಲ ಬೆಂಗಳೂರು ಆಚೆಗೆ ಅಂತ, ಈಗ ನಾವು ಕರ್ನಾಟಕದ ಆಚೆಗೆ ಇಡ್ಬೇಕಾಗತ್ತೆ. ಇಲ್ಲಿ ದುಡ್ಡನ್ ಕೇಳೋದಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಆ ಹಂತದಲ್ಲಿ ಅವರು ನನಗೆ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿ ಇವಾಗ ನಾನು ಸ್ವಲ್ಪ ಧೈರ್ಯವಾಗಿ ಕಸ್ಟಮರ್ ಜೊತೆ ಇಂಟ್ರಾಕ್ಷನ್ ಮಾಡ್ತೀನಿ, ಮತ್ತೆ ಅವ್ರ ಜೊತೆ ಮಾತಾಡ್ತೀನಿ, ಸ್ವಲ್ಪ ಟೈಮ್ ಪಾಸ್ ಮಾಡ್ತೀನಿ. ನಮ್ಮಲ್ಲಿರೋ ಮೆಡಿಸಿನಲ್ ಪ್ಲಾಂಟ್ಸು ಅದು ಇದು ಬಗ್ಗೆ ಎಲ್ಲ ಅವ್ರು ನೋಡಿದಾಗ ತುಂಬಾ ಖುಷಿ ಆಗ್ತಾರೆ.
ಕಸ್ಟಮರ್ ಇಂಟ್ರಾಕ್ಷನ್ ಜಾಸ್ತಿ ಆಗ್ತಾ ಇದೆ. ಹಾಗೇನೆ ಕಸ್ಟಮರ್ ನರ್ಚರಿಂಗ್ ಬಗ್ಗೆ ಹೇಳ್ತಾರೆ. ನಾವು ಪ್ರೈಮ್ ಕಸ್ಟಮರ್ ಅಂತ ಎಲ್ಲ ಮಾಡ್ಬಿಟ್ಟು ಅವ್ರಿಗೆ ಬರ್ಡೇಗೆ ಬನ್ನಿ ಅಂತ ಕರೆಯೋದಾಗಿರ್ಬೋದು, ಅವ್ರ ವೆಡ್ಡಿಂಗ್ ಡೇಸ್ನ ಸೆಲೆಬ್ರೇಟ್ ಮಾಡೋದಾಗಿರ್ಬೋದು, ಇಂಥದ್ದೆಲ್ಲ ಸೈಡ್ ಬಿಸ್ನೆಸ್ಗೆ ಪ್ಲಾನ್ಗಳನ್ನ ತುಂಬಾ ಮಾತ್ಕೊಡ್ತಾ ಇದೀವಿ. ಅವರನ್ನ ಮಾತಾಡಿಸ್ತಾನೆ ಇದೀವಿ. ಕೆಲವು ಕಸ್ಟಮರ್ ತುಂಬಾ ಪ್ರೈಮ್ ಕಸ್ಟಮರ್ ತರ ರಿಪೀಟೆಡ್ ಕಸ್ಟಮರ್ ಆಗಿ ಬಂದು ಬಂದು ಹೋಗ್ತಾ ಇದ್ದಾರೆ. ಈಗ ಏನೇನಿದೆ ನಮ್ಮ ಸೈಡಲ್ಲಿ, ನನಗೆ ಕಾಫಿ ಪುಡಿ ಇತ್ತು, ಸೇಲ್ ಮಾಡ್ತಾ ಇರ್ಲಿಲ್ಲ. ನಮ್ಮಲ್ಲಿ ಈ ತರದ ಅನೇಕ ಸೋರ್ಸ್ಗಳಿತ್ತು ನಮ್ಮಲ್ಲಿ. ಅದನ್ನೆಲ್ಲ ಲಿಸ್ಟ್ ಮಾಡಿ ಈಗ ಅದರಿಂದ ಹೇಗೆ ಆದಾಯನ ಜನರೇಟ್ ಮಾಡೋದು ಅನ್ನೋದನ್ನು ಕೂಡ ಪಟ್ಟಿ ಮಾಡ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದೀವಿ. ಆಮೇಲೆ ಇನ್ನೂ ಒಂದು ಮುಖ್ಯವಾಗಿ ನನಗೆ ಪವರ್ ಆಫ್ ಸೈಲೆನ್ಸು ಏನು ಕ್ಲಾಸು ಮಾಡೋದಕ್ಕೆ ಜಾಯಿನ್ ಮಾಡೋದಕ್ಕೆ ಅಂತ ಕರೆದಿದ್ರು. ಆ ಕ್ಲಾಸು ಹೌದು, POS, thank you, thank you. ಕ್ಲಾಸಲ್ಲಿ ಜಾಯಿನ್ ಆದಾಗ ನಾನು ಅವ್ರಿಗೆ ಫಸ್ಟ್ ಕೇಳ್ಕೊಂಡಿದ್ದೇನು ಅಂದರೆ, ನನಗೆ ತುಂಬ ಕಾಲು ನೋವಿದೆ, ನನಗೆ ಆದಷ್ಟು ಕೆಳಗಡೆ ಇರೋ ರೂಮ್ ಕೊಡಿ ಅಂತ ಹೇಳ್ಬಿಟ್ಟು, ಕ್ಲಾಸ್ ನಡೆಯೋದಕ್ಕೆ ಹತ್ತಿರವಾಗಿರೋ ರೂಮ್ ಕೊಡಿ ಅಂತ. ಕ್ಲಾಸ್ ಎಲ್ಲ ಜಾಯ್ನ್ ಆಗಿ ಅದು ಸಂಜೆ ಡಿವೈನ್ ಡ್ಯಾನ್ಸ್ ಏನೋ ಇತ್ತು, ಎಲ್ಲರಿಂದ ಹಿಂದೆ ನಿಂತ್ಕೊಂಡಿದ್ದೆ. ತುಂಬ ದಿನದಿಂದ ನಾವು ಒಂದು ತಲೆಲಿತ್ತು, ಎಲ್ಲರೂ ಏನಕ್ಕಾರು ಕರೆದ್ರೆ ನಾನು ಆ ಗುಂಪಿಗೆ ಜಾಯ್ನ್ ಆಗ್ತಿರ್ಲಿಲ್ಲ, ಮಿಂಗಲ್ ಆಗ್ತಿರ್ಲಿಲ್ಲ. ನಾನು ಹೆಚ್ಚು ಒಂಥರ ಲೋನ್ಲಿ ಆಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಅವತ್ತು ಮನ್ಸು ಬಿಚ್ಚಿ ನಾನು ಅಲ್ಲಿ ಆ ಗುಂಪಲ್ಲಿ ಸೇರ್ಕೊಂಡು 1.5 ಗಂಟೆ ಡ್ಯಾನ್ಸ್ ಮಾಡಿದ್ದೀನಿ. ಸರಿ ನನ್ಗೆ ಹೋಗಿ ಅಂತ ಹೇಳಿದ್ಮೇಲೆ ನಾನು ಅಲ್ಲಿ ಕ್ಲಾಸಿಂದ ಹೋಗಿದ್ದು. ಅನ್ಕಂಡೆ ನಾಳೆ ನಾನು ಮಲಗ್ತೀನಿ ಅಂತ. ಆದ್ರೆ ಮಾರನೇ ದಿನ ಏನೂ ಆಗ್ಲಿಲ್ಲ, ಎಲ್ಲರ ಹಂಗೆ ಚೆನ್ನಾಗೇ ಇದ್ದೆ ನಾನು. ನನಗೆ ನಿಜವಾಗ್ಲೂ ಆಶ್ಚರ್ಯ ಅನ್ಸಿದ್ದು ಆ ನಮ್ಮಲ್ಲಿರೋ ಬ್ಲ್ಯಾಕೇಜನ್ನ ಅವರ ಪವರ್ ಆಫ್ ಸೈಲೆನ್ಸ್ ಕ್ಲಾಸಲ್ಲಿ ತೆಗ್ದಿದ್ದು. ಹೀಗೆ ಈ BTA ನನಗೆ ಒಂದು ಮರುಹುಟ್ಟನ್ನ ಕೊಟ್ಟಿದೆ, ನಿಜವಾದ ಟ್ರಾನ್ಸ್ಫಾರ್ಮೇಶನ್ ನನಗೆ. ಅದ್ರ ಜೊತೆಗೆ ನಾನು ಇನ್ನೊಂದು ಹೇಳ್ಕೊಳ್ಳೇಬೇಕಾಗಿದ್ದಿದ್ದು ಅಂತ ಹೇಳಿದ್ರೆ, ನನಗೆ ಡಿಜಿಟಲ್ ಇದು ಸೆಟಪ್ ಮಾಡ್ಕೊಳ್ಳೋದಕ್ಕೆ ಕ್ಲಾಸಲ್ಲಿ ಹೇಳ್ತಾನೆ ಇದ್ರು. ಆದರೆ ನನಗೆ ಡಿಜಿಟಲ್ ನಮ್ಮಲ್ಲಿ ಇದೆ, ನನಗೆ ನಮ್ಮದೇ ಆಗಿರೋ ವೆಬ್ಸೈಟ್ ಇದೆ, ಲೋಗೋ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಇದೆಲ್ಲ ಇದೆ ಅಂತ ಗೊತ್ತಾಗಿದ್ದೆ ನನಗೆ BTA join ಆದ್ಮೇಲೆ. ಮಕ್ಕಳು ಇದನ್ನೆಲ್ಲ ಸೆಟಪ್ ಮಾಡಿಟ್ಟಿದ್ರು, ಆದ್ರೆ ನನಗೆ ಗೊತ್ತಿರ್ಲಿಲ್ಲ. ಅದನ್ನೆಲ್ಲ ಮಾಡ್ಕೊಂಡು ಕೇಳಕ್ ಹೋದಾಗ ಆ ಥರ. ಆದ್ರೆ ನಮ್ದು ಆ್ಯಡನ್ನ ಬೇರೆ ಯಾರಿಗೋ ಕೊಟ್ಟು ನನಗೆ ಅದನ್ನ ಸರಿ ಮಾಡ್ಕೊಂಡು ವಾಪಸ್ ತಗೊಳ್ಳೋದಕ್ಕೆ ಇಲ್ಲಿವರೆಗೂ ಟೈಮ್ ಆಗಿದ್ದರಿಂದ ನನಗೆ ಹೆಚ್ಚಿಗೆ ಇದನ್ನ ಬೆಳೆಯೋದಕ್ಕೆ ಅವಕಾಶ ಆಗ್ಲಿಲ್ಲ. ಎಲ್ಲಿ ನಾವು ತಪ್ಪು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ದುಡ್ಡು ಕಡಿಮೆ ಅಂತ ಹೇಳ್ಬಿಟ್ಟು ಯಾರಿಗಾರು ಕೊಟ್ಟು ನಮ್ಮ ಈ ಒಂದು ಪ್ರೋಗ್ರೆಸ್ 6 ತಿಂಗಳಲ್ಲಿ ನಾನು ಇನ್ನೂ ಬಹಳಷ್ಟು ಬೆಳೆಯುವಂಥ ಅವಕಾಶಗಳನ್ನೆಲ್ಲ ತಪ್ಪಿಸ್ಕೊಂಡೆ. ಅದರಿಂದ ದಯವಿಟ್ಟು ಎಲ್ಲರ ಹತ್ರ ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ಆದಷ್ಟು ನಮ್ಮ BTA ಮುಖಾಂತರ ನೀವು ಹೋಗೋದು ಒಳ್ಳೇದು ಅಂತ ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ಗೊತ್ತಿರೋ ವಾತಾವರಣ ಹೇಳ್ಬೋದು, ಕೇಳ್ಬೋದು, ಸರಿ ಮಾಡ್ಕೊಬೋದು. ನಾನು ಮಾಡಿದ್ದು ತಪ್ಪು ಅಂತ ಹೇಳಿದ್ರೆ ನನ್ನ ಬೆಳವಣಿಗೆಗೆ ನಾನು ಸ್ವಲ್ಪ ಅಡ್ಡಿಯಾಗಿದ್ದು ಡಿಜಿಟಲ್ನ ಬೇರೆಯವರಿಗೆ ಕೊಟ್ಟಿದ್ರಿಂದ.
ಇಷ್ಟು ಮತ್ತೆ ಸತ್ಯ sir, Anu madam, Kavitha madam, Krishna sir, ಎಲ್ಲ ಇಡೀ BTA team ಈಗ ಮೈ BTA ಅಂತಿದ್ರು, my family BTA ಅಂತಾಗಿದೆ. ನನ್ನ ಕಷ್ಟಕ್ಕೆ ನನ್ನ ಬೆನ್ನಿಗೆ BTA ನಿಲ್ಲುತ್ತೆ ಅನ್ನೋ ಧೈರ್ಯ ನನ್ಗಿರೋದ್ರಿಂದ ಈಗ ಇದನ್ನ ಯಾವುದೋ ಮಟ್ಟಕ್ಕೆ ತಗೊಂಡೋಗೋ ಅಂತ ಶಕ್ತಿ ಬಂದಿದೆ. ಡೆಸ್ಟಿನೇಷನ್ ವೆಡ್ಡಿಂಗಿಗೆ ಪ್ರಾಪರ್ಟಿ ರೆಡಿ ಆಗ್ತಾ ಇದೆ. ಇದು ಇಷ್ಟನ್ನ ಹೇಳ್ಕೊಳ್ಳೋ ತುಂಬಾ ಸಂತೋಷ ಪಡ್ತೀನಿ. ನಾನು BTA Sathya sir, Anu madam, Kavitha madam, ಇದು ಕೃಷ್ಣ ಸರ್ ಎಲ್ರಿಗೂ ನನ್ನ ತುಂಬಾ ತುಂಬಾ ಧನ್ಯವಾದಗಳನ್ನ. ಯಾಕೆಂದ್ರೆ ನನ್ನನ್ನ ನಾನು ಅರ್ಥ ಮಾಡ್ಕೊಂಡು ಧೈರ್ಯವಾಗಿ ನಿಂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾನು ಇಷ್ಟು ಮಾತಾಡ್ತೀನಿ ಅಂತ ನಾನು ನಂಬಿರ್ಲೇ ಇಲ್ಲ. ಅದಕ್ಕೋಸ್ಕರ ನನ್ನ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. Thank you.
Thank you so much Ramadevi madam. ನಿಮ್ಮ ಒಂದು ಲರ್ನಿಂಗ್ ಅಂಡ್ ನಿಮ್ಮ ಒಂದು ಇಂಪ್ಲಿಮೆಂಟೇಶನ್ ಅಂಡ್ ನಿಮ್ಮ ಒಂದು ಸಕ್ಸಸ್ ಜರ್ನಿನ ತುಂಬಾ ನೀಟಾಗಿ ನಮ್ಮ ಎಂಟೈರ್ ಕಮ್ಯುನಿಟಿಗೆ ನೀವು ಶೇರ್ ಮಾಡ್ಕೊಂಡಿದ್ದೀರಾ. First of all, we are feeling very proud of you, madam. You are sharing that ನೀವು ನಮ್ಮ ಅಕಾಡೆಮಿ ಒಂದು ಫ್ರೀ ವೆಬಿನಾರ್ ಅಟೆಂಡ್ ಮಾಡ್ಲಿಕ್ಕೆ ಒಂದು ತಿಂಗಳ ಟೈಮ್ ತಗೊಂಡಿದ್ದೀರಾ, because you are not knowing about technology ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ. ಆ ತರ ಇದ್ದವರು ಇವತ್ತು ನಮ್ಮ ಅಕಾಡೆಮಿ ಒಂದು ಲರ್ನಿಂಗ್ಸ್ ಇಂದ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂಡ್ ಅದರಿಂದ ನಿಮ್ಮ ಒಂದು ಸಕ್ಸಸ್ ಜರ್ನಿನ ಇಷ್ಟು ಜನಕ್ಕೆ ನೀವು ಇನ್ಸ್ಪಿರೇಷನ್ ಕೊಡ್ತಾ ಇದ್ರೆ really great madam. And Satya sir ಯಾವಾಗ್ಲೂ ಹೇಳ್ತಾ ಇರ್ತಾರೆ, age is just a number ಅಂತ ಹೇಳ್ಬಿಟ್ಟು, ಅಂಡ್ ಲರ್ನಿಂಗ್ ನೆವರ್ ಎಂಡ್ಸ್ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ನಾವು ಕಲಿತಾ ಇರ್ತೀವಿ, ನಮ್ಮನ್ನ ನಾವು ಎಜುಕೇಟ್ ಮಾಡ್ಕೊಳ್ತಾ ಇರ್ತೀವಿ, ಅಲ್ಲಿ ತನಕ ನಮ್ಮ ಒಂದು ಸಕ್ಸಸ್ ಗ್ಯಾರಂಟಿ ಅಂತ ಹೇಳ್ಬಿಟ್ಟು. So at this age you have taken really strong effort ಹಾಕಿದೀರಾ that ಆ ಒಂದು ಲರ್ನಿಂಗ್ಗೆ ಪ್ರಿಯಾರಿಟಿ ಕೊಟ್ಟು, ಟೈಮ್ನ ಕೊಟ್ಟು, ಕಲ್ತಿದ್ದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕೂ ಟೈಮ್ ಕೊಟ್ಟಿದ್ದೀರಾ. ಅದರಿಂದ ಇವತ್ತು ನೀವು ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಗ್ರೋತ್ ಆಗ್ತಾ ಇದ್ದೀರಾ. And wishing you all the best, madam, and thank you so much ನಿಮ್ಮ ಒಂದು ಜರ್ನಿನ ನಮ್ಮ ಎಂಟೈರ್ ಕಮ್ಯುನಿಟಿಗೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಓವರ್ ಆಲ್ ನಿಮಗೆ ಹೇಗೆ ಅನ್ಸ್ತಾ ಇದೆ ಮೇಡಮ್, ನಿಮ್ಮ ಒಂದು ಜರ್ನಿನ ನೀವು ಇಷ್ಟು ಚೆನ್ನಾಗಿ ಹೇಳಿದ್ರಿ ಅಂಡ್ ಎಷ್ಟೊಂದು ನೀವು ಇಂಪ್ಲಿಮೆಂಟ್ ಮಾಡಿದೀರಾ, ಅಂಡ್ you are telling ನೀವು ಸ್ಲೋ ಲರ್ನರ್ ಅಂತ ಹೇಳ್ಬಿಟ್ಟು, ಬಟ್ ಆ ಕಲಿಯೋದನ್ನ ಮತ್ತೆ ರಿಪಿಟೇಟಿವ್ ಆಗಿ ಇನ್ನೊಂದ್ಸತಿ, ಎರಡ್ ಸತಿ, ಮೂರ್ ಸತಿ ಕೇಳಿ ಕೇಳಿ ಅದನ್ನ ತಿಳ್ಕೊಂಡು ಅದನ್ನ ನಿಮ್ಮ ಬಿಸ್ನೆಸ್ಗೆ ನೀವು ಕರೆಕ್ಟ್ ಆಗಿ ಅದನ್ನ ಕನೆಕ್ಟ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ರಿಂದ ಹೇಗ್ ಅನ್ಸ್ತಾ ಇದೆ, ನಿಮ್ಮ ಒಂದು ಫೀಲಿಂಗ್ ಏನಿದೆ ಮೇಡಮ್?
ನಂಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ನಾನೊಂದು ಮಾತನ್ನ ಹೇಳ್ಬೇಕು, ಮುಳುಗು ಒಂದು ಹುಕ್ಕಡ್ಡಿ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾರೆ. ನನಗೆ ದೊಡ್ಡ ಕೊಂಬೆನೆ ಸಿಕ್ಕದಂಗ ಹೋಗ್ಬಿಡ್ತು. ಸತ್ಯ ಸರ್ BTA ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟೆ, ಅದು ನನ್ನನ್ನ ತೇಲಿಸ್ತಾ ಇದೆ ಮೇಡಮ್. ನನಗೆ ಫಸ್ಟು ತುಂಬಾ ಕಾನ್ಫಿಡೆನ್ಸ್ ಇರ್ಲಿಲ್ಲ, ತುಂಬಾ ಧೈರ್ಯ ನನ್ಗಿವಾಗ, ನಾನು ಫೇಸ್ ಮಾಡ್ತೀನಿ ಅನ್ನೋ ಅಂಥದ್ದು. ಮತ್ತೆ ಯಾರು ಬರ್ಲಿ ಹೋಗ್ಲಿ, ಸ್ಟಾಫು ಬಿಟ್ಟು ಹೋಗ ಅಥವಾ ಆ ಥರದ್ದೆಲ್ಲ ನಡೆದಾಗ ತುಂಬಾ ಭಯ ಬೀಳ್ತಾ ಇದ್ದೆ. ಈಗ ನನಗೆ ಹಾಗ ಅನ್ನಿಸ್ತಾ ಇಲ್ಲ. ಈಗ ನಾನು ಧೈರ್ಯವಾಗಿ ಇದನ್ನ ನಡೆಸಬಲ್ಲೆ, ಮಾಡಬಲ್ಲೆ ಅಂತ. ಈಗ ಮಕ್ಕಳು ಕೂಡ ಸಂತೋಷ ಪಡ್ತಾ ಇದ್ದಾರೆ. ಅವರು ಅವ್ರ ಕೈಲಾಗಿರೋಷ್ಟು ನನಗೆ ಸಾಥ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಬಂದು ಅವರು ಜಾಯ್ನ್ ಆಗೋ ಚಾನ್ಸಸ್ ಇದೆ ಮೇಡಮ್ ಇವಾಗ. ಅದು ತುಂಬಾ ಸಂತೋಷದ ವಿಷಯ.
Very nice madam, very nice, good.
ಮೇಡಮ್, ನಿಮ್ ಜರ್ನಿ ನೋಡಿದೆ, ಕೇಳಿದೆ, ಚೆನ್ನಾಗಿದೆ. ಸೊ Slowly ನಿಮ್ ಮೇಲೆ ಬಂದಿದ್ದೀರಾ.
Okay sir.
Okay, no worries.
Okay sir.
So ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ ನೀವು. ನಿಮ್ ಸೆಕ್ಷನ್ ಇಂದ ನಾನು ಏನ್ ಕಲ್ತೆ ಅಂದ್ರೆ, ನೀವ್ ಹೇಳಿದ್ದೆಲ್ಲ ಆಲ್ಮೋಸ್ಟ್ ಒಂದು 10 ಪಾಯಿಂಟ್ಸ್ ನಾನು ಅಬ್ಸರ್ವ್ ಮಾಡಿದೆ.
ಸರಿ.
ಫೈನಲ್ ಬಿಸ್ನೆಸ್ ಪಾಸಿಟಿವ್ ಆಗಿರ್ಬೇಕು, ಮತ್ತೆ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಮಾಡಬೇಕು, ವ್ಯಾಲ್ಯೂ ಅಡಿಷನ್ಸ್. ನೀವು ಚಾಟ್ GPT ಮತ್ತೆ ಜಿಮಿನಿ ಅಂತ ಇನ್ನೊಂದಿದೆ ಮ್ಯಾಮ್ ಆಪು, ಅದ್ರ ಸೇಮ್ ಇದೇ ತರ ಚಾಟ್ GPT ಇದೇ ತರಾನೇ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
ಹಾಂ ಹಾಂ okay.
ಅದ್ರ ಜೊತೆಗೆ stock management, confidence, power of silence ಇದೆಲ್ಲ ಹೇಳಿದ್ರಿ. ನಂಗೆ ತುಂಬಾ ಖುಷಿ ಆಯ್ತು. ನೀವು At least ಈ ಏಜ್ ಅಲ್ಲೂ ಕಲ್ತಿದ್ದೀರಲ್ಲ ಇಷ್ಟು ಬೇಗನೆ ಅಂತ.
Thank you.
Thank you so much ma'am.
Thank you, thank you.
So ಮತ್ತೆ ಮ್ಯಾಮ್, ನಿಮ್ಗೆ ಒಂದು ಕ್ವಶನ್ ನಂದು ಏನಂದ್ರೆ, ನಿಮ್ಗೆ ಡಿಜಿಟಲ್ ಮಾರ್ಕೆಟ್ ಇಂದ ಬಿಸ್ನೆಸ್ ಯಾವ್ಯಾವ ಪ್ಲಾಟ್ಫಾರ್ಮ್ ಇಂದ ಜಾಸ್ತಿ ಲೀಡ್ಸ್ ಬರ್ತಾ ಇದೆ?
ಹಾಂ ಸರ್. ಸರ್, ಆಕ್ಚುಲ್ ನಂದು ಬರೀ ಸಾಂಪ್ರದಾಯಿಕವಾಗಿ ನಂದು ಹಿಂದೆ ನಡೀತಾ ಇದ್ದಿದ್ದೇನೆ ಮೌತ್ ಆಫ್ ವರ್ಡ್ಸ್, ಬಂದೋದವ್ರು ಬಂದೋದವ್ರು ಹೇಳ್ಕೊಂಡೆ ದೊಡ್ಡ.
ಓಕೆ ಓಕೆ, ರೆಫರೆನ್ಸ್ ಇಂದ ಬರ್ತಾ ಇದೆ, ಮೌತ್ ಟು ಮೌತ್. ಓಕೆ,
ಈಗ ನನ್ಗೇನಾಯ್ತು, ಬೇರೆ ಡಿಜಿಟಲ್ ಮಾರ್ಕೆಟಿಂಗ್ ಈಗ ಬೇರೆ ಕಡೆ ಕೊಟ್ಟು ನನ್ಗೆ ಇದುವರೆಗೂ ಆ ಥರದ್ದು ಯಾವುದೇ ಇದುವರೆಗೂ ಅಪ್ಗ್ರೇಡ್ ಮಾಡ್ಕೊಳಕ್ಕಾಗಿಲ್ಲ. ಅದನ್ನ ತೆಗೆದು ನಾನು ಈಗ ನಾನು BTAಗೆ ಕೊಡಬೇಕು, ನಾನು ಅದು ನನಗೆ ವಾಪಸ್ ಇದು ಮಾಡಕ್ ಆಗ್ತಾ ಇರ್ಲಿಲ್ಲ. ಈಗ ನಾನು ಮತ್ತೆ ಈಗ BTAಗೆ ನಾನು ಇವಾಗ ಮತ್ತೆ ಬರ್ಬೇಕಾಗಿದೆ, ಕೊಡ್ಲೇಬೇಕು. ಈಗ ನಾನು ಸರ್ವೈವ್ ಆಗ್ಬೇಕು ಅಂತಂದ್ರೆ, ಇನ್ನೂ ಬೆಳಿಬೇಕು ಅಂತಂದ್ರೆ, ನನ್ ಗ್ರೋತ್ ಸ್ಟಾಪ್ ಆಗಿದ್ದೆ ಡಿಜಿಟಲ್ ಮಾರ್ಕೆಟು ಅದೆಲ್ಲದಕ್ಕೂ ನಾನು ಏನು ಆ್ಯಡ್ ಕೊಡ್ದಲೇ ಇದ್ದಿದ್ದೆ ನಂದು ದೊಡ್ಡ ಇದಾಗಿದ್ದು. ಆ ಹಳೆ ಪದ್ಧತಿನಲ್ಲೇ ಇದ್ದಿದ್ದು.
ಹೌದು ಮೇಡಮ್, ಡೇಸ್ ಪಕ್ಕದ ರೋಡಲ್ಲಿ ಇದ್ರೂನು ಜನ ಬರಲ್ಲ.
ಹೌದು ಸರ್, ಹೌದು.
ಡಿಜಿಟಲ್ ಮಾರ್ಕೆಟಿಂಗ್ ಇದ್ರೆ ಈಸಿ ಆಗುತ್ತೆ.
ನಮ್ಮ ಜೊತೆ ಈ ನಮ್ಮ ರೋಡ್ನಲ್ಲಿ ನಾನೇ ಫಸ್ಟ್ ಅಂದ್ವಿ. ನಮ್ಮ ಮನೆ ಸುತ್ತಮುತ್ತ ಈಗ 20 ಆಗಿದೆ. ಚಿಕ್ಕಮಗಳೂರಿನಲ್ಲಿ ಈಗ 2000 ಮೇಲೆ homestay ಆಗಿದೆ. ನಮ್ಮ ಹತ್ರ ಬಂದವರೆಲ್ಲ ಈಗ ಎಲ್ಲೆಲ್ಲೋ ಇದ್ದಾರೆ. ನಾವ್ ಯಾಕೆ ಇನ್ನೂ ಹಿಂದಕ್ಕೆ ಹೋಗಿದ್ದೀವಿ ಅಂತಂದ್ರೆ ಇದೇ ರೀಸನ್ ಸರ್, ಡಿಜಿಟಲ್ ಮಾರ್ಕೆಟಿಂಗ್.
ನಿಮಿಷ.
ಹೌದು.
Okay ma'am, thank you so much.
Thank you, thank you so much.
Thank you Raju sir. Ma'am, ನಿಮ್ ಕಡೆಯಿಂದ ಏನು ಒಂದು ಮೆಸೇಜ್ ಕೊಡ್ತೀರಾ ನಮ್ಮ ಎಂಟೈರ್ BTA ಕಮ್ಯುನಿಟಿಗೆ?
ಏನು 21 ಡೇಸ್ ಅಲ್ಲಿ ಅವರಿಗೆ ಅರ್ಥ ಮಾಡ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳಕ್ ಆಯ್ತು ಅಂತಂದ್ರೆ ಪರವಾಗಿಲ್ಲ. ಡೈಮಂಡ್ ಕ್ಲಾಸಿಗೆ ಬಂದ್ರೆ ಸರ್ ಹೇಳ್ತಾರಲ್ಲ 10x ಅಂತ, ಆಗ್ಲಿಲ್ಲ ಅಂದ್ರೆ 3x ಖಂಡಿತ ನಮ್ ಗ್ರೋತ್ ಫಾಸ್ಟ್ ಆಗುತ್ತೆ. ಬೇಗ ಅರ್ಥ ಮಾಡ್ಕೋತೀವಿ ನಾವ್. ಅಂದ್ರೆ 21 ದಿನದ ಜರ್ನಿ ಏನಪ್ಪಾ ಅಂದ್ರೆ ಅಕ್ಷರ ಕಲ್ತಂಗೆ, ಡೈಮಂಡ್ ಕ್ಲಾಸಿಗೆ ಬಂದ್ರೆ ಬುಕ್ಕು ಕಾದಂಬರಿ ಓದ್ದಂಗೆ. ಅದಕ್ಕೆ ನನ್ಗೆ ಡೈಮಂಡ್
ಏನು ಒಂದು ಇದು ಮೇಡಮ್, ನಿಮ್ಗೆ ಇವಾಗ ನೀವು ಸಿಲ್ವರ್ ಮೆಂಬರಿಗೆ ಬಂದ್ರಿ, ಇನ್ನು ನೀವು 21 ಡೇಸ್ ಕಂಪ್ಲೀಟ್ ಮಾಡ್ಲಿಲ್ಲ, ಇನ್ನು you are there in 21 days.
ಹೌದು
So ಅಷ್ಟರಲ್ಲಿ ಒಂದು ಡೈಮಂಡ್ ಶೋಕೇಸ್ ಇತ್ತು, ನೀವು ಅಟೆಂಡ್ ಮಾಡಿದ್ರಿ and immediately you taken the decision ನೀವು ಡೈಮಂಡ್ ಮೆಂಬರ್ ಆಗ್ಲೇಬೇಕಂತ.
ಹೌದು 21 ದಿನದ ಜರ್ನಿ ಅದು ಅನ್ನಿಸ್ತು, ಅದು ಸಾಕಾಗಲ್ಲ ಅನ್ನಿಸ್ತು ಮೇಡಮ್.
ಏನದು? Yes, what is that ಓಕೆ.
21 ದಿನ ಖಂಡಿತ ಸಾಕಾಗಲ್ಲ ಮೇಡಮ್ ನಮ್ಗೆ. ಅಲ್ಲಿ ಡೈಮಂಡ್ ಕ್ಲಾಸ್ನಲ್ಲಿ ನನ್ಗೆ ಟೈಕೂನ್ ಮೈಂಡ್ ಕ್ಲಾಸಲ್ಲಿ ತುಂಬಾ ಜನದ ಜೊತೆ ಡಿಸ್ಕಷನ್ಸ್ ನಡೀತಾ ಇರುತ್ತೆ. 1 to 1 ಸತ್ಯ ಸರ್ ಹತ್ರ ಮಾತಾಡ್ತಿರ್ತೀವಿ. ಆ ದೊಡ್ಡ ದೊಡ್ಡವರ ಬಿಸ್ನೆಸ್ ನಡೀತಾ ಇರ್ಬೇಕಾದ್ರೆ ಅವ್ರು ಮಾತಾಡ್ಬೇಕಾದ್ರೆ ನಮ್ ಬಲ್ಬ್ಗಳು ಆನ್ ಆಗ್ತಾ ಇರ್ತವೆ ಮೇಡಮ್. ಎಷ್ಟೋ ವಿಷಯಗಳನ್ನ ತಿಳಿತೀವಿ ನಾವು, ತುಂಬಾ ಬೆಳಿತೀವಿ. ಮತ್ತೆ ನಮಗೂ ಕೂಡ ಅವ್ರು ಮಾಡ್ತಾರೆ ನಾವ್ಯಾಕೆ ಮಾಡ್ಬಾರ್ದು ಅಂತ ಅನ್ನೋ ಅಂತ ನಮ್ಗೆ ಇನ್ಸ್ಪಿರೇಷನ್ ಸ್ಟಾರ್ಟ್ ಆಗುತ್ತೆ, ಹಠ ಬರುತ್ತೆ, ಗುರಿ ಇರುತ್ತೆ ಹಿಂದ್ಗಡೆ ನಮ್ಗೆ. ಇವ್ರು ಇವಾಗ ಗುರು ಇದ್ದಾರೆ, ಅದನ್ನ ಮುಟ್ಟೋದಕ್ಕೆ ಇದು ಸ್ಪೀಡ್ ಅಪ್ ಆಗುತ್ತೆ madam class tycoon mind set. ಅಲ್ಲಿ ಎಲ್ಲರ ಜೊತೆ ಮಾತಾಡ್ಬೇಕಾದ್ರೆ ಆ ಸ್ಪೀಡ್ ಬೇಕು ಅಂತಂದ್ರೆ ನಾವು ಇದಕ್ಕೆ ಜಾಯ್ನ್ ಆದ್ರೆ ಒಳ್ಳೇದು ಅಂತ.
Nice one. Okay, good. ಮತ್ತೆ ತುಂಬಾ ಜನ ಬಿಸ್ನೆಸ್ ಓನರ್ಸ್ ಕಲಿಬೇಕು ಅಂತ ಹೇಳ್ಬಿಟ್ಟು ಜಾಯಿನ್ ಆಗ್ತಾರೆ, no doubt in that. But ಅವರು ಟೈಮ್ ನ ಕೊಡೋದಿಲ್ಲ. ಸೊ ಎಲ್ಲಿ ನಾವು ನಮ್ಮ ಟೈಮ್ ನ ಇನ್ವೆಸ್ಟ್ ಮಾಡ್ತೀವಿ, ನಮ್ಮ ಫೋಕಸ್, ನಮ್ಮ ಎನರ್ಜಿ ಅದ್ರ ಮೇಲೆ ಇರುತ್ತೆ, ಡೆಫಿನೆಟ್ಲಿ ಗ್ರೋತ್ ಆಗತ್ತೆ ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್, ರೈಟ್? ಸೊ ನೀವು ಲರ್ನಿಂಗ್ ಗೆ ಟೈಮ್ ಕೊಟ್ರಿ, ಇಂಪ್ಲಿಮೆಂಟೇಷನ್ ಟೈಮ್ ಕೊಟ್ರಿ, so obviously you are seeing the success curve, correct ಅಲ್ವಾ?
ಹೌದು madam.
Okay, so I personally suggest every business owner, ನೀವೇನು BTA join ಆಗಿದ್ದೀರಾ, ನಿಮ್ಮ ಒಂದು ಕನಸಿನ ಸಾಮ್ರಾಜ್ಯವನ್ನ ನೆಕ್ಸ್ಟ್ ಲೆವೆಲ್ ತಗೊಂಡ್ ಹೋಗ್ಬೇಕಂತ, ಅದ್ ತಗೊಂಡೋಗಕ್ಕೆ ನೀವು ಕೊಡ್ಬೇಕಾಗಿರೋಂಥದ್ದು ಫಸ್ಟ್ ನಿಮ್ಮ ಒಂದು ಟೈಮ್ ನ. ಸೊ ಯಾವಾಗ ನಿಮ್ಮ ಟೈಮ್ ನ ಕೊಡ್ತೀರಾ, ಡೆಫಿನೆಟ್ಲಿ ಅವಾಗ ನೀವು ಕಲಿತೀರಾ. ಸೊ ಯಾವಾಗ ನಾವು ಕಲಿತಾ ಇರ್ತೀವಿ ಅವಾಗ ನಮ್ಗೆ ಅರ್ನಿಂಗ್ ಅನ್ನೋದು ಕನ್ಫರ್ಮ್ ಆಗೇ ಆಗುತ್ತೆ, ರೈಟ್? ನಿಮ್ಮ ಒಂದು ಲಾಂಗ್ ಟರ್ಮ್ ವಿಷನ್ ಏನು ಮೇಡಮ್?
ಇದನ್ನ ಒಂದು ಈಗ ನನ್ಗೆ ಸುಮಾರು 1 ಲಕ್ಷ ಏನು ಪ್ರವಾಸಿಗರನ್ನ ನಮ್ಮ ಪ್ಲೇಸಿಗೆ ಕರೆದು ಅವ್ರನ್ನ ಟ್ರೀಟ್ ಮಾಡಬೇಕು ಅಂತ, ಮತ್ತೆ ಇಲ್ಲೇ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯ ಹುಡುಗರನ್ನ ಬೆಳೆಸಿ ಅವರ ಪ್ರತಿಭೆಗೆ ತಕ್ಕಂತೆ ಅವರನ್ನ ಮುಂದಕ್ಕೆ ತಗೊಂಡ್ಬರೋದಕ್ಕೆ ನನ್ನ ಕೈಲಾಗಿದ್ದ ಕಾಂಟ್ರಿಬ್ಯೂಷನ್ ಕೊಡ್ಬೇಕು ಅನ್ನೋ ಅಂಥದ್ದು ಒಂದಿದೆ. ಮತ್ತೆ ನೂರಾರು ಜನಕ್ಕೆ ಇಲ್ಲೇ ಎಲ್ಲರೂ ಎಜುಕೇಶನ್ ಮಾಡಿದವರು ಮುಂದಕ್ಕೆ ಹೋಗಿರ್ತಾರೆ, ಮಾಡದೇ ಇಲ್ಲ ಇರೋ ಅಂಥವ್ರು ಇಲ್ಲ ಹತ್ರದಲ್ಲಿ ಹೋಗಕ್ಕಾಗದೇ ಇರೋಂಥ ತುಂಬಾ ಜನ ಇರ್ತಾರೆ ಸುತ್ತಮುತ್ತ ಪರಿಸರದಲ್ಲಿ. ಅಂಥವ್ರಿಗೆ ನೂರಾರು ಜನಕ್ಕೆ ಕೆಲಸ ಕೊಟ್ಟು ಅವ್ರ ಬದುಕಿಗೆ ಆಧಾರ ಆಗ್ಬೇಕು ಅನ್ನೋಂಥದ್ದು. ಮತ್ತೆ ತುಂಬಾ ಜನ ಬಡ ಮಕ್ಕಳು ಓದಕ್ಕಾಗದೇ ಇದ್ದಂಥವ್ರಿಗೆ ಇಲ್ಲೆಲ್ಲ ನಾವು ಅದನ್ನ ಚಾರಿಟಿ ತುಂಬಾ ಕೆಲಸಗಳನ್ನ ಮಾಡ್ತೀವಿ ಮೇಡಮ್. ಸತ್ಯ ಸರ್ ಕ್ಲಾಸ್ಗೆ ಜಾಯ್ನ್ ಆದ್ಮೇಲೆ ನನ್ಗೆ ಅದಕ್ಕಿನ್ನೂ ನನ್ಗೆ ಖುಷಿ ಸಿಕ್ಕಿದ್ದು ಆ ಚಾರಿಟಿ ವರ್ಕಿಗೆ ಒಂದು ಸಮಾಧಾನ ಇದೆ. ಇನ್ ಬೇರೆ ಎಲ್ಲ ಬರೀ ಬಿಸ್ನೆಸ್ ಒಂದೇ ಅಲ್ಲ, ಇಲ್ಲಿ ನಾವು ಕಲ್ತ್ಕೊಳ್ಳೋ ಅಂಥದ್ದು ನಮ್ಮ ಪರ್ಸನಲ್ ಲೈಫಿಗೆ ಟೈಮ್ ಕೊಡ್ತಾರೆ, ಚಾರಿಟಿಗೆ ಟೈಮ್ ಕೊಡ್ತಾರೆ, ವ್ಯಾಲ್ಯೂ ಅಡಿಷನ್ ಇದೆ, ರೆಸ್ಟ್ ಇದೆ, ಎಲ್ಲದನ್ನು ನಾವು ಒನ್ ಮ್ಯಾನ್ ಆರ್ಮಿ ತರ ದುಡಿಯೋದು ಬಹಳ ಕಷ್ಟ ಇದೆ. ನಾವು ಮುಂದಕ್ಕೆ ಹೋಗಕ್ಕಾಗಲ್ಲ. ಅದಕ್ಕಿಂತ ಹೊರಗ್ ಬಂದು ಬೇರೆಯವ್ರಿಗೂ ಬದುಕು ಕೊಟ್ಟು ನಮ್ಮ ಬದುಕನ್ನು ಚೆನ್ನಾಗಿ ಮಾಡ್ಕೊಂಡು ನಮ್ಮ ಟೈಮಲ್ಲಿ ಜೀವನ ಮಾಡೋದು, ನಮ್ಮ ಟೈಮನ್ನ ಉಳಿಸ್ಕೊಂಡು ನಮ್ಮನ್ನ ಯೋಚನೆ ಮಾಡಕ್ ಹಚ್ಚಿ ನಮ್ಮ ವೃತ್ತಿನಲ್ಲಿ ನಾವು ಬೆಳೆಯೋದು, ಇದೆಲ್ಲ ಸಾಧ್ಯ ಆಗೋದೇನೆ ನಾವು ಟೈಕೂನ್ ಮೈಂಡ್ ಕ್ಲಾಸಲ್ಲಿ ಮೇಡಮ್.
Yes, thank you so much, madam. ನಿಮ್ಮ ಒಂದು ಲಾಂಗ್ ಟರ್ಮ್ ವಿಷನ್ ನ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡಿದ್ದೀರಾ and you have shared with the entire community. So from BTA and from my side, we are wishing you all the best and great success from your venture. Wishing you all the best, madam.